ಇತ್ತೀಚೆಗೆ ಶಿವಮೊಗ್ಗದಲ್ಲಿ ವಾಲ್ಮೀಕಿ ನಿಗಮದ ಅಧೀಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಚಂದ್ರಶೇಖರ್ ಎಂಬುವವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಈ ಘಟನೆ ಹಿನ್ನೆಲೆಯಲ್ಲಿ ವಿಧಾನ ಪರಿಷತ್ನ ಬಿಜೆಪಿ ಪ್ರತಿಪಕ್ಷ ನಾಯಕ kota srinivas poojary ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದ್ದಾರೆ.
ಆ ಅಧಿಕಾರಿಯವರ ಮನೆಗೆ ಇವತ್ತು ನಾನು ಭೇಟಿ ಕೊಟ್ಟಿದ್ದೆ. ಅತ್ಯಂತ ನೋವಿನ ಸಂಗತಿ ಅಂದ್ರೆ, ಅವರ ಇಲಾಖೆಯಲ್ಲಿರುವಂಥ ಇತರ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕ ಮಾಹಿತಿಯಂತೆ ಇಡೀ ಇಲಾಖೆಯಲ್ಲಿ ಚಂದ್ರಶೇಖರ್ ಅವರು ಒಬ್ಬ ಪ್ರಾಮಾಣಿಕ ಅಧಿಕಾರಿಯಾಗಿ ಕೆಲಸಗಳು ಮಾಡ್ತಾ ಇದ್ರು. ಇವತ್ತು ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ರೂಪಾಯಿ ಬಜೆಟ್ ಇರುವಂತ ಇಲಾಖೆ ಒಂದು ನಿಗಮ ಅದು. ಬಡವರ ಮಕ್ಕಳ ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಪರಿಶಿಷ್ಟ ಪಂಗಡದ, ಬುಡಕಟ್ಟು ಜನಾಂಗದ, ಆಸಿವಾದಿ ಜನಾಂಗದ ಮತ್ತು ಅಲೆಮಾರಿ ಜನಾಂಗದಲ್ಲಿರುವಂತ ಪರಿಶಿಷ್ಟ ಪಂಗಡದ ಜನರ ಅಭಿವೃದ್ಧಿಗೋಸ್ಕರ ವಾಲ್ಮೀಕಿ ನಿಗಮವನ್ನು ಸ್ಥಾಪನೆ ಮಾಡಲಾಗಿತ್ತು. ಈ ವಾಲ್ಮೀಕಿ ನಿಗಮದ 187 ಕೋಟಿ ರೂಪಾಯಿ ಪೈಕಿ 87 ಕೋಟಿ ರೂಪಾಯಿಯನ್ನ ಅನ್ಯ ಕಾರ್ಯನಿಮಿತ್ತ ಅಂತ ಹೇಳಿ ಕಾರಣಕ್ಕೆ ಇತರ ಖಾತೆಗೆ ವರ್ಗಾವಣೆ ಮಾಡಲಾಗಿದೆ. ಆ ವರ್ಗಾವಣೆ ಮಾಡಿರುವುದನ್ನ ಯಾರ್ಯಾರು ಅದನ್ನ ಅಕ್ರಮವಾಗಿ 87 ಕೋಟಿ ರೂಪಾಯಿಯನ್ನ ವರ್ಗಾವಣೆ ಮಾಡಿಸ್ಕೊಂಡಿದ್ದಾರೋ ಅವರ ಬದಲಾಗಿ ಆ ಹಿರಿಯ ಅಧಿಕಾರಿಗಳು MDಗಳ ಬದಲಾಗಿ ತನ್ನ ತಲೆಗೆ ಇದನ್ನು ಕಟ್ತಾ ಇದ್ದಾರೆ, ನಾನು ಇದರಲ್ಲಿ ನಿರ್ದೋಷಿ ಅಂತ ಹೇಳಿ ಚಂದ್ರಶೇಖರ್ ಅವರು ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿರುವಂತಹದ್ದು ಸತ್ಯದ ಹಿನ್ನೆಲೆಯಲ್ಲಿ ನಾನು ಇವತ್ತು ಬಂದಾಗ ಅವರ ಪತ್ನಿಯನ್ನು ನೋಡಿದೆ, ಎರಡು ಮಕ್ಕಳನ್ನು ನೋಡಿದೆ. ನನ್ನ ಗಂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರು, ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನನ್ನ ಗಂಡನ ಅಗಲುವಿಕೆಯಿಂದಾಗಿ ನನ್ನ ಕುಟುಂಬ ಅನಾಥ ಆಗಿದೆ. ನಾನು ಯಾವುದೋ ಒಂದು ಟೆಂಪ್ರರಿ ಕೆಲಸದಲ್ಲಿದ್ದೇನೆ, ನನ್ನ ಮಕ್ಕಳು ಸಾಕೋದು, ಶಿಕ್ಷಣ ಮಾಡೋದು ಕಷ್ಟ ಅಂತ ಹೇಳಿ ಅವರ ಹೆಂಡತಿಯವರು ಗೋಗರ್ತಾ ಇರುವುದನ್ನು ನಾನು ಕಂಡೆ. ನಾನು ಸಿದ್ದರಾಮಯ್ಯನವರಿಗೆ ಆಗ್ರಹ ಪಡಿಸೋನು, ಒಂದು ಪರಿಶಿಷ್ಟ ಪಂಗಡದ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವಂತಹ ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡು ಡೆತ್ ನೋಟಿನಲ್ಲಿ ಇಲಾಖೆಯ ಸಚಿವ ನಾಗೇಂದ್ರ ಅವರ ಕೈವಾಡ ಇದೆ ಈ ಭ್ರಷ್ಟಾಚಾರದಲ್ಲಿ, ಈ ಅಕ್ರಮ ಹಣದ ವರ್ಗಾವಣೆಯಲ್ಲಿ ಅಂತ ಹೇಳಿರುವುದು, ಇಲಾಖೆಯ ಹಿರಿಯ 3 ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಹೇಳಿರುವುದು, ಇವೆಲ್ಲವೂ ನಿಮ್ಮ ಕಣ್ಣೆದುರು ನಡೀತಾ ಇರುವಾಗ ನೀವು ಪರಿಜಾತಿ ಬಗ್ಗೆ, ಪರಿಶಿಷ್ಟ ಪಂಗಡದ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಮಾತಾಡುವಂತ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ನಿಮ್ಮ ಕಣ್ಣೆದುರು ಇದೆಲ್ಲ ನಡೀತಾ ಇರುವಾಗ ತಕ್ಷಣ ಆ ಮಂತ್ರಿಯನ್ನು ವಜಾ ಮಾಡಿದ್ದೇನೆ ಅಂತ ನೀವು ಘೋಷಣೆ ಇಷ್ಟೊಳಗೆ ಮಾಡಬೇಕಾಗಿತ್ತು. ಒಂದು ಇಂಥ ಗಂಭೀರ ಪ್ರಕರಣವಾಗಿ ಇಡೀ ರಾಜ್ಯ ಇವತ್ತು ಸರ್ಕಾರದ ಕಡೆ ನೋಡ್ತಾ ಇರುವಾಗ ಭ್ರಷ್ಟಾಚಾರವನ್ನ ರಾಜಾರೋಷವಾಗಿ ಮಾಡಿ ಪರಿಶಿಷ್ಟ ಪಂಗಡದ 87 ಕೋಟಿ ರೂಪಾಯಿ ಅಕ್ರಮ ವಂಚನೆ ಆಗಿರುವಾಗ ಡೆತ್ ನೋಟಿನ ಆಧಾರದಲ್ಲಿ FIR ಆಗಿದೆ. ಆದ್ರೆ ಒಬ್ಬರೇ ಒಬ್ಬರನ್ನು ಬಂಧಿಸಿಲ್ಲ, ಒಬ್ಬರನ್ನು ಕೂಡ ಬಂಧಿಸಿಲ್ಲ. ಪೆನ್ಡ್ರೈವ್ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿದೆ, ಅದೇನಂತ ಅವ್ರ ಕುಟುಂಬಕ್ಕಾದ್ರೂ ತೋರಿಸ್ಬೇಕಲ್ಲ, ಅದನ್ನು ಕೂಡ ಮಾಡಿಲ್ಲ. ಒಟ್ಟಾರೆ ಈ ಭ್ರಷ್ಟಾಚಾರವನ್ನು ಮುಚ್ಚಿ ಹಾಕಲಿಕ್ಕೆ ಮತ್ತು ಆಕ್ರಮ ಮಾಡಿದಂತ ಮಂತ್ರಿಗಳನ್ನ ರಕ್ಷಣೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರ ಸಚಿವ ಸಂಪುಟ ಪ್ರಯತ್ನ ಮಾಡ್ತಾ ಇದೆ ಅನ್ನೋ ಒಂದು ಜಗಜ್ಜಾಹೀರಾಗಿದೆ. ಆ ಕಾರಣಕ್ಕೆ ನಾನು ಆಗ್ರಹ ಪಡಿಸ್ತೇನೆ ಸಿದ್ದರಾಮಯ್ಯನವರಿಗೆ, ತಕ್ಷಣ ಮಂತ್ರಿಗಳ ರಾಜೀನಾಮೆಯನ್ನು ತಗೊಳ್ಳಿ ಅಥವಾ ಅವ್ರನ್ನ ವಜಾ ಮಾಡಿ, CBI ತನಿಖೆಗೆ ಅಥವಾ ಹೈಕೋರ್ಟ್ ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳಿಂದ ತನಿಖೆ ನಡೆಸಿ, ಅದೆರಡೂ ಆಗದೆ ಇದ್ರೆ ನಿಮ್ಮ ರಾಜೀನಾಮೆ ಕೇಳ್ತೇವೆ. ಅಲ್ಲ, ಪ್ರಜ್ವಲ್ ಪೆನ್ಡ್ರೈವ್ ಇರುವಂತ ಆಸಕ್ತಿ ಈ ಪೆನ್ಡ್ರೈವ್ ತೋರಿಸ್ತಾ ಇಲ್ಲ ಅಂತೇಳಿ ಜನ ಹೇಳ್ತಾರೆ. ಅದು ಸಿದ್ದರಾಮಯ್ಯನವರು ಮತ್ತು ಗೃಹ ಮಂತ್ರಿಗಳು ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಆಗ್ರಹ ಇದೆ.